ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಇದು ಶಾಲೆಗಂತ ಬಿಟ್ಟಿದ್ದು, ಸ್ಕೂಲಿಗೆ ಅಂತ ಬಿಟ್ಟಿದ್ದು. ಈ ಮಕ್ಕಳಿಗೆ ಸ್ಕೂಲು ಹೊರಗಡೆ ಹೋದ್ರೆ ದೂರ ಆಗುತ್ತೆ ಅಂತ ಹೇಳಿ ಇಲ್ಲೇ ಒಂದು ಶಾಲೆಗಂತ ಬಿಟ್ಟಿದ್ದ ಜಾಗ ಇದು.
ಎಷ್ಟೆಷ್ಟು ಮೆಜರ್ಮೆಂಟ್?
ಇದು ಹೆಚ್ಚು ನಲವತ್ತು ಐವತ್ತು ಮೇಲೆ ಬರ್ತದೆ, ದೊಡ್ಡ ಸೈಟ್, ದೊಡ್ಡ ಸೈಟ್.
ಹೊಸದುರ್ಗ ನಗರದ ಶಿವನೇಕಟ್ಟೆ ಸರ್ವೆ ನಂಬರ್ ಮೂವತ್ತೆರಡರಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಶಾಸಕರಾಗಿದ್ದ ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಅವರು ಹೊಸದುರ್ಗ ಪಟ್ಟಣದ ಅಲೆಮಾರಿ ನಿವಾಸಿಗಳಾದ ಹಕ್ಕಿಪಿಕ್ಕಿ ಸಮುದಾಯದವರಿಗೆ ವಸತಿ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ವತಿಯಿಂದ ಸುಮಾರು ಎಪ್ಪತ್ತೈದು ಮನೆಗಳ ವಸತಿ ಸಮುಚ್ಚಯವನ್ನು ನಿರ್ಮಾಣ ಮಾಡಲು ಮುಂದಾಗಿದ್ದರು. ಈ ವಸತಿ ಸಮುಚ್ಚಯದಲ್ಲಿ ಸುಮಾರು ನಲವತ್ತು ಇಂಟು ಅರವತ್ತು ಅಡಿ ಸುತ್ತಳತೆಯ ಮೂವತ್ತೆಂಟನೇ ಸಂಖ್ಯೆಯ ನಿವೇಶನವನ್ನು ಶಾಲಾ ಕೊಠಡಿ ನಿರ್ಮಾಣಕ್ಕಾಗಿ ಮೀಸಲಿಟ್ಟಿದ್ದು, ಇದೀಗ ಸ್ಥಳೀಯರ ಸಹಕಾರದೊಂದಿಗೆ ಕ್ರೈಸ್ತ ಮಿಷನರಿಯವರು ಚರ್ಚ್ ನಿರ್ಮಾಣ ಮಾಡಲು ಮುಂದಾಗಿದ್ದು, ಬಲವಂತವಾಗಿ ಮತಾಂತರ ಕಾರ್ಯ ಸದ್ದಿಲ್ಲದೆ ನಡೆಯುತ್ತಿದೆ ಎಂದು ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಆರೋಪಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಅವರು, ಶಾಲಾ ಕೊಠಡಿ ನಿರ್ಮಾಣಕ್ಕೆ ಮೀಸಲಿಟ್ಟಿದ್ದ ನಿವೇಶನವು ದುರ್ಬಳಕೆಯಾಗಿದ್ದು, ಈ ಜಾಗದಲ್ಲಿ ಅಕ್ರಮವಾಗಿ ಚರ್ಚ್ ಕುಟೀರವನ್ನು ನಿರ್ಮಿಸಲಾಗಿದೆ. ಈ ಕುರಿತು ಈ ಕೂಡಲೇ ತಾಲೂಕು ಆಡಳಿತವು ಪರಿಶೀಲಿಸಿ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ದಾರೆ ಮತ್ತು ಬಲವಂತದ ಮತಾಂತರ ಕಾರ್ಯದಲ್ಲಿ ತೊಡಗಿರುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇವರು ಬಿ ಸಿ ಎಂ ಬರ್ತದೆ, ಬ್ಯಾಕ್ವರ್ಡ್ ಕ್ಲಾಸ್, ಹಿಂದುಳಿದ ವರ್ಗಗಳ ಪ್ರವರ್ಗದಲ್ಲಿ ಬರ್ತದೆ. ಎಳೂರು ಅಂತ ವಾರ್ಡ್ ನಂಬರ್ ಒಂದು.
ವಾರ್ಡ್ ನಂಬರ್ ಒಂದು,
ಇದು ಮುಂಚೆ ತಾಲೂಕು ಆಫೀಸ್ ಪಕ್ಕದಲ್ಲಿದ್ರು. ನಾವು ಅಕ್ಕಿ ಪಿಕ್ಕಿ ಅಕ್ಕಿ ಪಿಕ್ಕಿ ಅಂತಿದ್ದು, ಅಕ್ಕಿ ಪಿಕ್ಕಿ ಅಲ್ಲ ಇದು, ಅಕ್ಕಿ ಪಿಕ್ಕಿ ಕಾಲೋನಿ ಅಂತಿದ್ದಿಲ್ಲ ಇದು.
ಹೊಸ ತಾಲೂಕು.
ಆಮೇಲೆ ನೋಡಿದ್ರೆ ಇವರು ಎಳೂರು ಅಂತ ಬರ್ತಾರೆ. ಒಂದಷ್ಟು ಜನ ಎಸ್ ಟಿ ಇದ್ದಾರೆ, ಬುಡಕಟ್ಟು ಜನಾಂಗ. ಇದರಲ್ಲಿ ಎಳವ ಸಮಾಜದಲ್ಲಿ ಏನಿದಾರ ಇವರೆಲ್ಲ ಹಳ್ಳಿಗಳಲ್ಲಿ ಕೂದಲು ವ್ಯಾಪಾರ ಮಾಡಿಕೊಂಡು ಕರ್ಚಿಪ್ಪು, ಟವಲ್ಗಳು ಈ ಥರ ಹಳ್ಳಿ ಹಳ್ಳಿ ಮೇಲೆ ಹೋಗಿ ವ್ಯಾಪಾರ ಮಾಡೋಂಥ ಬದುಕರವರು. ಅಲ್ಲಿ ತಾಲೂಕು ಆಫೀಸ್ ಪಕ್ಕದಲ್ಲಿದ್ದಾಗ ಅವ್ರಿಗೆ ಶೆಡ್ಗಳು ಹಾಕ್ಕೊಂಡು ಈ ಥರ ಬರೀ ಸೀರೆಗಳನ್ನ ಕಟ್ಕೊಂಡು ತಾಟ್ಪಾಲ್ ತಾಟ್ಪಾಳು ಇಲ್ಲ, ಆ ಥರ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಇದ್ದಿದ್ದಕ್ಕೆ ಇವ್ರಿಗಿಲ್ಲಿ ಜಾಗ ಸುಮಾರು ಒಂಬತ್ತು ಎಕರೆ ಜಾಗ ತಗೊಂಡು ಇಲ್ಲಿ ಸರ್ಕಾರದಿಂದ ಅನುಮೋದನೆ ಮಾಡಿಸಿ ಮನೆಗಳು ಇಲ್ಲೇ ಇಂಡಿವಿಜುವಲ್ ಮಾಡ್ಕೊಡ್ಲಿ ಅಂತ ಮಾಡ್ಕೊಟ್ಟು ಆವಾಗ ಇಲ್ಲಿ ಎಪ್ಪತ್ತ ಐದು ಸೈಟ್ಗಳನ್ನ ಗುರುತಿಸಿದ್ವಿ. ಇಲ್ಲಿ ಎಲ್ಲ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಏನಮ್ಮ, ನರೇಂದ್ರ ಮೋದಿ ಅವರ ದುಡ್ಡು, ಬಿಜೆಪಿ ಸರ್ಕಾರದ್ದು, ಕೇಂದ್ರ ಸರ್ಕಾರದ ದುಡ್ಡಿದು, ನರೇಂದ್ರ ಮೋದಿ ದುಡ್ಡಮ್ಮ. ಈ ಮನೆಗಳು ಕಟ್ಬೇಕಾದ್ರೆ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ರೋಜ್ಗಾರ್ ಯೋಜನೆ ಅಂತೇಳಿ ಅಲ್ಲಿ ಮೂರುವರೆ ಲಕ್ಷ ನಾಲ್ಕೂವರೆ ಲಕ್ಷ ಅಲ್ಲಿದು ರಾಜ್ಯ ಸರ್ಕಾರದ್ದು, ಇಲ್ಲಿದು ಒಂದು ಎರಡೂವರೆ ಲಕ್ಷ. ಇವ್ರ ಸ್ವಂತಕ್ಕೆ ಒಂದೊಂದು ಲಕ್ಷ ಕಟ್ಟಬೇಕಿತ್ತು ಬಿ ಸಿ ಎಂ ಆಗಿರೋದ್ರಿಂದ. ಪರಿಶಿಷ್ಟ ಜಾತಿ ಆಗಿದ್ರೆ ಎಪ್ಪತ್ತು ಸಾವಿರ ಬರೋದು, ಮೂವತ್ತು ಐವತ್ತು ಸಾವಿರ ಬರೋದು. ಇವ್ರಿಗೆ ಎಸ್ ಸಿ ಸರ್ಟಿಫಿಕೇಟ್ ಮಾಡಿಸ್ಕೊಳ್ರಿ ಅಂತ ಹೇಳಿದ್ವಿ, ಇವ್ರು ಒಪ್ಲಿಲ್ಲ. ಅಷ್ಟು ನಿಯತ್ತಿನ ಜನ ಇವ್ರು. ಎಸ್ ಸಿ ಸರ್ಟಿಫಿಕೇಟ್ ಮಾಡ್ಕೊಳ್ಳಿಕ್ಕೆ ಒಪ್ಲಿಲ್ಲ. ನಾವು ಎಳವರು, ನಾವು ಬಿ ಸಿ ಎಂ ಮೇಲೆ ಬಿ ಸಿ ಎಂ ಮೇಲೆ ಬರ್ತಾರೆ ಇವ್ರು, ಪ್ರವರ್ಗದಲ್ಲಿ ಬರ್ತಾರೆ, ಪ್ರವರ್ಗ ಒಂದರಲ್ಲಿ ಬರ್ತಾರೆ.
ಒಂದು
ಎಸ್ ಸಿ ಸರ್ಟಿಫಿಕೇಟ್ ತೊಗೊಳಕ್ಕೆ ಒಪ್ಲಿಲ್ಲ ಇವ್ರು. ಪ್ರವರ್ಗ ಒಂದು ಸರ್ಟಿಫಿಕೇಟ್ ತೊಗೊಂಡ್ರೆ ಇವ್ರು ಒಂದು ಲಕ್ಷ ರೂಪಾಯಿನ ಇವ್ರು ಸ್ವಂತ ಕಟ್ಟಬೇಕಿತ್ತು. ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದಿಂದ ಕೊಟ್ಟಂತ ಮನೆಗಳು ಇವ್ರು ಎಷ್ಟು ಜನಕ್ಕೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಇದು ನರೇಂದ್ರ ಮೋದಿ ಅವ್ರ ಮನೆ. ಇದು ಮೋದಿ ಅಂದ್ರೆ ಯಾರು?
ಹಾಂ ಅದು ಪ್ರಧಾನಿ
ಬಿಜೆಪಿ. ನಿಮ್ಗೇನು ಮನಸ್ಸಲ್ಲಿ ಏನ್ ತಿಳ್ಕೊಂಡ್ಬಿಟ್ಟಿದೆ?
ಹೂವು.
ಹೂವ. ಇಲ್ಲಿ ಅಷ್ಟು ಸೌಲಭ್ಯ ಸಿಕ್ಕರನ್ನು ಕೂಡ ಇಲ್ಲಿ ಚೆನ್ನಾಗಿರ್ಲಿ ಅಂತೇಳಿ ಎಲ್ಲ ಸೈಟು, ಮನೆ, ನೀರು, ಕರೆಂಟು, ಇಲ್ಲಿ ಕರಡಿ ಬರ್ತಾವೆ ಅಂತೇಳಿ ಇದನ್ನು ಕೂಡ ಕಟ್ಸ್ಕೊಟ್ವಿ. ಇಲ್ಲಿ ಫೆನ್ಸಿಂಗ್ ಕೂಡ ಮಾಡ್ಕೊ ಮಾಡ್ಕೊಟ್ವಿ.
ಫೆನ್ಸಿಂಗ್
ಬೋರ್ಗಳು ನಾಲ್ಕೈದು ಬೋರ್ಗಳು ಹಾಕ್ಸ್ಕೊಟ್ವಿ ಅವಾಗ. ಇನ್ನು ಮಿಕ್ಕಿದ ಕೆಲಸನ ಈಗಿನ ಎಮ್ ಎಲ್ ಎ ಕೂಡ ಒಂದಷ್ಟು ಕೆಲಸ ಮಾಡಿದ್ರು ಪಾಪ, ಕಂಟಿನ್ಯೂ ಮಾಡಿದಾರೆ ಅವರು. ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಬಂದಾಗ ಇಲ್ಲಿ ವಿಸಿಟ್ ಮಾಡಿಸಿದ್ವಿ, ಇದು ಮಾಡಲ್ಲಾಗ್ಲಿ ರಾಜ್ಯದಲ್ಲೇ ಅಂತೇಳಿ. ಯು ಜಿ ಡಿ ಸಮೇತ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಕೂಡ ಈಗಿನ ಎಮ್ ಎಲ್ ಅವರು ಮಾಡ್ತಾ ಇದ್ದಾರೆ, ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಮ್ಮ ಪುರಸಭೆಯವರು ಕುಡಿಯೋ ನೀರಿಂದ ಹಿಡಿದ್ಬಿಟ್ಟು ಕರೆಂಟಿಂದ ಹಿಡಿದ್ಬಿಟ್ಟು ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ಇದನ್ನ ಸೈಟ್ಗಳು ಮಾಡಿದಾಗ ನಾವು ಒಬ್ರಿಗೆ ಕೂಡ ಇಲ್ಲಿ ಬೇರೆ ಒಬ್ರಿಗೆ ಕೂಡ ನಮ್ಮ ನಮ್ಮ ಫಾಲೋವರ್ಸ್ಗೆ ಒಬ್ರಿಗೆ ಕೂಡ ಇಲ್ಲಿ ಒಂದು ಸೈಟು ಮನೆ ಕೊಡ್ಲಿಲ್ಲ. ಇಲ್ಲಿ ಈ ಸ ಇವ್ರಿಗೆ ಈ ಸಮಾಜದವ್ರಿಗೆ ಇಲ್ಲಿ ಯಾರು ಬಡತನ ಇದ್ರೆ ಅವ್ರಿಗೆ ಕೊಡ್ಬೇಕಂತ ತೀರ್ಮಾನ ಮಾಡಿ ಮಾಡಿದ್ವಿ. ಈ ಜಾಗದಲ್ಲಿ ಈ ಇದೇನು ಕಟ್ಟಿದ್ರಲ್ಲ ಇದು ಇದು ಮೂವತ್ತೆಂಟು ಸೈಟ್ ನಂಬರ್ ಮೂವತ್ತೆಂಟು.
ಈ ಚರ್ಚ್ ಕಟ್ಟಿರಲ್ಲ
ಇದು ಇದು ಶಾಲೆಗಂತ ಬಿಟ್ಟಿದ್ದು, ಸ್ಕೂಲಿಗೆ ಅಂತ ಬಿಟ್ಟಿದ್ದು.
ಶಾಲೆ
ಈ ಮಕ್ಕಳಿಗೆ ಸ್ಕೂಲು ಹೊರಗಡೆ ಹೋದ್ರೆ ದೂರ ಆಗುತ್ತೆ ಅಂತ ಹೇಳಿ ಇಲ್ಲೇ ಒಂದು ಶಾಲೆಗಂತ ಬಿಟ್ಟಿದ್ದ ಜಾಗ ಇದು.
ಎಷ್ಟೆಷ್ಟು ಮೆಜರ್ಮೆಂಟ್?
ಇದು ಹೆಚ್ಚು ನಲವತ್ತು ಐವತ್ತು ಮೇಲೆ ಬರ್ತದೆ. ದೊಡ್ಡ ಸೈಟ್, ದೊಡ್ಡ ಸೈಟ್ ದೊಡ್ಡ ಸೈಟ್ ನಲವತ್ತೈವತ್ತು ಸ್ಕೂಲ್ಗಂತ ಬಿಟ್ಟಿದ್ದ ಜಾಗ ಅದು.
ನಲವತ್ತು ಅರವತ್ತು ದೊಡ್ಡ ಸೈಟ್ ನಲವತ್ತು
ಹ್ಮ್ ಸ್ಕೂಲ್ಗಂತ ಬಿಟ್ಟಿದ್ದು ಮೂವತ್ತೆಂಟನೇ ಸೈಟು. ಅದನ್ನ ಈಗ ನೋಡಿದ್ರೆ ನಾವು ರಾತ್ರಿ ಏನೋ ಬಂದು ನೋಡಿದ್ರೆ ಅಲ್ಲಿ ಇದು ಚರ್ಚ್ ಆಗಿ ಕನ್ವರ್ಟ್ ಮಾಡ್ಬಿಟ್ಟಿದ್ದಾರೆ. ಅಕ್ರಮವಾಗಿ ಚರ್ಚನ್ನ ಕಟ್ಕೊಂಡಿದ್ದಾರೆ. ನಾನು ಹಿಂದೆ ನಾನು ಎಮ್ ಎಲ್ ಎ ಇದ್ದ, ಮಂತ್ರಿ ಆದಾಗಲೂ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೆ, ಬಲವಂತದ ಮತಾಂತರ ನಡೀತಾ ಇದೆ, ಇಡೀ ರಾಜ್ಯದಲ್ಲೇ ನಡೀತಾ ಇದೆ ಅಂತ. ಅದರಲ್ಲೂ ವಿಶೇಷವಾಗಿ ನಮ್ಮ ಹೊಸದುರ್ಗದಲ್ಲೇ ನಡೀತಾ ಇದೆ ಅಂತ, ನಮ್ಮ ತಾಯಿನೂ ಕೂಡ ಹೋಗ್ತಾ ಇದೆ ಅಂತೇಳಿ ನಾನು ಪ್ರಸ್ತಾಪ ಮಾಡಿದೆ. ಬಹಳಷ್ಟು ಜನ ವಿರೋಧ ಪಕ್ಷದವರು ಎಲ್ಲರೂ ಕೂಡ ಸುಳ್ಳು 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 ಅಂತ ಹೇಳಿದ್ರು. ಅಸೆಂಬ್ಲಿನೂ ಕೂಡ ಚರ್ಚೆ ಮಾಡಿದ್ವಿ, ಬಲವಂತದ ಮತಾಂತರ ಮಾಡ್ತಾ ಇದ್ದಾರೆ ಅಂತೇಳಿ. ಜನಗಳಿಗೆ ಅವರ ಕಷ್ಟವನ್ನ ಅವರ ಏನು ಆಯ ಕಾಯಿಲೆ ಮತ್ತೊಂದು ಆ ದೌರ್ಬಲ್ಯವನ್ನ ಉಪಯೋಗಿಸ್ಕೊಂಡು ಅವರ ಮನಸ್ಸನ್ನ ಪರಿವರ್ತನೆ ಮಾಡ್ತಕ್ಕಂಥ ವ್ಯವಹಾರವನ್ನ ನಮ್ಮ ಹೊಸದುರ್ಗದಲ್ಲಿ ಮಾಡ್ತಾಯಿದ್ರು. ಅದರಲ್ಲಿ ಮುಂಚೆ ಅಲ್ಲೆಲ್ಲ ಬೇರೆ ಕಡೆ ಎಲ್ಲ ಮಾಡ್ತಾಯಿದ್ರು, ಈಗ ಇಲ್ಲೂ ಸ್ಟಾರ್ಟ್ ಆಗಿದೆ. ಇದು ಸರ್ಕಾರಿ ಜಾಗ, ಸ್ಕೂಲಿಗೆ ಜಾಗ ಬಿಟ್ಕೊತಕ್ಕಂಥ ಜಾಗದಲ್ಲಿ ಬಲವಂತ ಮತಾಂತರ ಮಾಡ್ತಾ ಪಾಪ ಅಮಾಯಕರ ಜನರನ್ನ ಮೈಂಡ್ ವಾಶ್ ಮಾಡಿ, ಬ್ರೈನ್ ವಾಶ್ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ರಾತ್ರಿ ಬಂದಾಗ ಗೊತ್ತಾಯ್ತು, ಕೆಲವರೆಲ್ಲ ಹೇಳಿದ್ರು ಇಲ್ಲಿ ಅಣ್ಣ ಚರ್ಚ್ ಮಾಡ್ತಾ ಇದೀವಿ, ನಮ್ಗೆ ಅಲ್ಲಿ ಹೋದಾಗ್ಲಿಂದ ಒಳ್ಳೇದಾಗ್ತದೆ. ನಮ್ಮ ತಾಯಿ ಏನು ಹೇಳ್ತಾ ಇದ್ರಲ್ಲ, ನಮ್ಮ ತಾಯಿ ಹೇಳಿದ ಡೈಲಾಗ್ ಇಲ್ಲಿ ಪಾಪ ನಮ್ಮ ತಾಯಿಂದ್ರೆ ಇಲ್ಲಿ ತಾಯಿಂದ್ರೆ ಹೇಳ್ತಾ ಇದ್ರು, ಅಲ್ಲಿ ಹೋದ್ಮೇಲೆ ನೆಮ್ಮದಿ ಆಯ್ತು ನಮಗೆ, ನೆಮ್ಮದಿ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಈ ನೆಮ್ಮದಿಯನ್ನ ಎಲ್ಲಾ ಸವಲತ್ತುಗಳಿಗೂ ಇವರು ಸರ್ಕಾರ ಕೊಡಬೇಕು. ನರೇಂದ್ರ ಮೋದಿ ಅವ್ರ ಮನೆ ಬೇಕು, ಇಲ್ಲಿ ಬಿ ಜೆ ಪಿ ಅವ್ರ ಮನೆ ಬೇಕು, ನರೇಂದ್ರ ಮೋದಿ ಅವ್ರ ಮನೆ ಬೇಕು, ಎಲ್ಲ ಸವಲತ್ತುಗಳೂ ಬೇಕು. ಕೊನೆಗೆ ಕಷ್ಟಗಳು, ತಾಯಂದ್ರೆ ಕಷ್ಟಗಳು ಬರ್ತಾವಲ್ಲ, ಕೈ ನೋವು, ಕಾಲು ನೋವು, ನಾವು ಎಣ್ಣೆ ಹೊಡೆಯೋದು ಬಿಡಿಸೋದು, ಇಂಥದಕ್ಕೆ ಮಾತ್ರ ಈ ಪರಿವರ್ತನೆಗೆ ವಾಶ್, ಬ್ರೈನ್ ವಾಶ್ ಮಾಡೋಕ್ಕೆ ಈ ಥರ ಬರ್ತದೆ, ಬಲವಂತದ ಮತಾಂತರ ಆಗ್ತದೆ. ನಾಳೆ ಈ ಥರ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳು ಇವ್ರು ದೊಡ್ಡವರಾದ್ಮೇಲೆ ಅವ್ರು ಯಾವ ಯಾವ ಮತ ಅಂತ ಹೇಳ್ಬೇಕು, ಅವ್ರು ಯಾವ ಧರ್ಮ ಅಂತ ಹೇಳ್ಬೇಕು. ನಮ್ಮ ಪ್ರಶ್ನೆ, ರಾಜ್ಯದಲ್ಲಿ ಎಗ್ಗಿಲ್ದಾಗೆ ನಡೀತಕ್ಕಂಥ ಬಲವಂತದ ಮತಾಂತರ ನಡೀತಾ ಇದೆ. ಇದನ್ನ ಇಲ್ಲ ಅಧಿಕೃತವಾಗಿ ಅವರು ಅಧಿಕೃತವಾಗಿ ಕಾನೂನುಬದ್ಧವಾಗಿ ಮತಾಂತರ ಆದ್ರೆ ಏನು ತೊಂದರೆ ಏನಿಲ್ಲ. ನಾವೇ ಅದನ್ನೇ ಹೇಳಿದೆ, ಕಾನೂನುಬದ್ಧವಾಗಿ ಮತಾಂತರ ಆಗೋದಾದ್ರೆ ಹೇಳಿ ಅತ್ಲಾಗೆ ಡಾಕ್ಯುಮೆಂಟ್ ಎಲ್ಲ ಮಾಡಿಸಿ ಕೊಟ್ಬಿಡ್ತೀವಿ ನಿಮಗೆ. ನಾವು ಚರ್ಚ್ಗಳಿಗೂ ದುಡ್ಡು ಹೋಗ್ತಾ ಇರ್ತೀವಿ, ದರ್ಗಾಗಳಿಗೂ ದುಡ್ಡು ಕೊಟ್ವಿ. ಇಲ್ಲಿ ಯಾವುದೇ ಮಾ ಧರ್ಮನ ವಿರೋಧ ಮಾಡ್ತಾ ಇಲ್ಲ, ಬಲವಂತದ ಮತಾಂತರ ಬೇಡ ಅಂತ ಹೇಳ್ತಾ ಇದೀವಿ ನಾವು. ಅದನ್ನ ಈ ಜನಗಳು ತಿಳಿ ಹೇಳ್ತಾ ಇದೀವಿ. ನೀವು ಹೋಗ್ಲೇಬೇಕು ಅನ್ನೋದಾದ್ರೆ ಅಧಿಕೃತವಾಗಿ ನೀವು ಹೋಗಿ, ಅದಕ್ಕೇನು ಬೇಕೋ ಸಹಕಾರ ನಾವು ಸರ್ಕಾರದಿಂದ ಸಹಕಾರ ಮಾಡಿಸ್ಕೊಡ್ತೀವಿ ಅಂತೇಳಿ ಒತ್ತಾಯ ಹೇಳ್ತಾ ಇದೀವಿ. ಹಾಗಾಗಿ ತಕ್ಷಣ ನಾನು ರಾತ್ರಿ ಬಂದು ಆದಾಗ ನನಗೆ ಗಾಬರಿ ಆಗ್ಬಿಟ್ಟು ಇಲ್ಲಿ ಇವ್ರಿಗೆ ಹೇಳ್ತಾ ಇದ್ರೆ ಇಲ್ಲಿ ಏನು ಏನಂದ್ರೆ ನಾನು ಕಟ್ಟಿದ್ದು ನನಗೊಂದು ಮನೆ ನನಗೊಂದು ಮನೆ ಅಂತೇಳಿ ಆ ಥರ ಅವ್ರಿಗೆ ಎಷ್ಟು ವಾಶ್ ಮಾಡಿರ್ತಾರೆ ಅಂತ ಹೇಳಿದ್ರು ಇಲ್ಲಿ ಬಂದವರು. ನಾನು ಇಲ್ಲಿ ನೋಡಿದ ತಕ್ಷಣ ಯಾರು ಹೊಸಬ್ರು ಬಂದ ತಕ್ಷಣ ಯಾರಪ್ಪ ಹೊಸಬ್ರು ಅಂತ ಹೇಳಿದೆ. ಇಲ್ಲಿ ಪಾಸ್ಟರ್ ಅಂತ ಏನು ಫಾದರ್ಗಳು ಅಂತಾರಲ್ಲ, ಏನದಿಲ್ಲ ಯಾರೋ ಹೊಸಬ್ರು ನೋಡಿದ ಏನಂತ ಹೇಳ್ದೆ. ಹಂಗೆ ನಾನು ನೋಡಿದ ತಕ್ಷಣ ಆ ಕಡೆ ಕೆಳಗಡೆ ಹೋಗ್ಬಿಟ್ರು. ಮನೆ ಮನೆ ನಾವು ಕಟ್ಟಿದೀವಿ ನಾವು ಕಟ್ಟಿದೀವಿ ಅಂತ ಹೇಳಿದ್ರು.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.